ಸರ್, ಡಿ ಕೆ she ಅವರು ಎಲ್ಲ ಒಂದ್ ಕಡೆ ಮಂತ್ರಾಕ್ಷತೆ ಟೀಕೆ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ಕೂಡ ಅನ್ನಭಾಗ್ಯನೇ ನಾವು ಮಂತ್ರಾಕ್ಷತೆ ಅಂತ ಹೇಳ್ತಾ ಇದ್ದಾರೆ ಇಂಥ ಸಂದರ್ಭದಲ್ಲಿ ಸರಿ.
ನೋಡಿ, ಕಾಂಗ್ರೆಸ್ ಅಂದರೆ ಕೀಳ್ಮಟ್ಟದ ರಾಜಕಾರಣ. ಎಲ್ಲೋ ಒಂದು ಕಡೆ ನಮ್ಮ ಜನ್ಮಭೂಮಿ ವಿಚಾರದಲ್ಲೂ ಇವತ್ತೇನು ಮಂತ್ರಾಕ್ಷತೆಗಳನ್ನು, ಆಶೀರ್ವಾದವನ್ನು ಜನರಿಗೆ ತಲುಪಿಸುವಂಥ ಕೆಲಸಗಳಾಗಿದೆ. ಅದನ್ನು ಅನ್ನಭಾಗ್ಯದ ಅಕ್ಕಿ ಅಂತ ಹೇಳುವಂಥ ಕೀಳು ಮಟ್ಟದ ಯಾರು ಒಬ್ಬ ಮನುಷ್ಯನಾಗಿ, ಒಂದು ಹಿಂದೂ ಧರ್ಮದ ಒಬ್ಬ ವ್ಯಕ್ತಿಯಾಗಿ ಶ್ರೀರಾಮನಿಗೆ ಇಂಥ ಅಗೌರವ ಮಾಡುವಂಥ ಹೇಳಿಕೆಗಳನ್ನು ಕೊಡಲಿಕ್ಕೆ ಇವರಿಗೆ ಮನಸ್ಸಾದರೂ ಹೇಗೆ ಬರುತ್ತೆ? ಇಂಥ ಆಲೋಚನೆಗಳಾದರೂ, ಇಂಥ ಕೀಳು ಮಟ್ಟದ ಆಲೋಚನೆಗಳು ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ. ಇವರು ಸರ್ಕಾರದಲ್ಲಿರೋರು ಇಂಥದ್ದು ಯಾವುದೇ ದುರುಪಯೋಗ ಆಗಿದ್ದರೆ ಹೇಳಿ, ಬಂಧಿಸ್ಲಿ, ಕ್ರಮ ವಹಿಸ್ಲಿ. ಅದು ಬಿಟ್ಟು ಇಂಥ ಕೆಟ್ಟ ಹೇಳಿಕೆಯನ್ನು ಕೊಡ್ತೀರಲ್ಲ, ನಿಮ್ಗೆ ಎಷ್ಟು ಇದು ಗೌರವ ತರುವಂಥ ಹೇಳಿಕೆಗಳು. ನೀವು ಧರ್ಮವನ್ನು ಇಷ್ಟು ಅಗೌರವಿಸ್ ಅಗೌರವಿಸುವಂಥದ್ದು, ರಾಜಕೀಯ ದ್ವೇಷದಲ್ಲಿ ಅಗೌರವ ತೋರಿಸ್ಬೇಡಿ. ಅಗೌರವ ತೋರಿಸುವಂಥದ್ದು ನಿಮಗೆಲ್ಲೋ ಒಂದು ಕಡೆ ಸೂಕ್ತ ಅಲ್ಲ. ಹಾಗಾಗಿ ಇವತ್ತು ನೀವು ಭಾಳಷ್ಟು ಭಗವಂತನ ನಂಬಿ ಪೂಜಿಸುವಂಥವ್ರು ಈ ರೀತಿ ಶ್ರೀರಾಮನಿಗೆ ಅಗೌರವ ತರುವಂಥದ್ದು, ರಾಮರಾಜ್ಯ ನಿರ್ಮಾಣ ಆಗಬೇಕು, ರಾಮರಾಜ್ಯವನ್ನು ಕಟ್ಟಬೇಕು ಅಂತ ಎಲ್ಲರ ಒಂದು ಇಚ್ಛೆ ಇದೆ. ಆ ಇಚ್ಛೆ ಪ್ರಕಾರವಾಗಿ ಇಂಥ ಹೇಳಿಕೆಗಳು ಸರಿಯಲ್ಲ. ನಿಮ್ಮ ಹೇಳಿಕೆಗಳನ್ನು ಸರಿಪಡಿಸ್ಕೊಳ್ಳಿ, ತಕ್ಷಣ ಹಿಂದೆ ಪಡೀರಿ ಅಂತ ನಿಮ್ಮ ಹೇಳಿಕೆಗಳನ್ನು ಹಿಂದೆ ಪಡೆದು ಕ್ಷಮೆಯನ್ನು ಯಾಚಿಸಿ, ಕ್ಷಮೆ ಯಾಚಿಸಿ ಅಂತ ಕೇಳ್ಕೊತೀನಿ. ನಿಮ್ಮ ದೊಡ್ಡತನವನ್ನು ತೋರಿ. ಹಾಗಾಗಿ ಇಂಥ ಅಗೌರವ, ಇಂಥ ಕೀಳು ಮಟ್ಟದ ಹೇಳಿಕೆಯನ್ನು ಕೊಟ್ಟು ಎಲ್ಲರ ಭಾವನೆಗಳಿಗೆ ನೋವಾಗೋ ರೀತಿ ಧಕ್ಕೆ ತರುವಂಥ ಕೆಲಸಗಳನ್ನ ದಯವಿಟ್ಟು ನೀವು ಮಾಡಬೇಡಿ. ಸನ್ಮಾನ್ಯ ಶಿವಕುಮಾರ್ ಅವರೇ, ಇಂಥದ್ದು ಏನಾರು ಇದ್ದರೆ ನೀವು ಅಧಿಕಾರದಲ್ಲಿದ್ದೀರಾ, ತನಿಖೆ ಮಾಡಿ, ಕ್ರಮ ವಹಿಸಿ.